ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ದೃಷ್ಟಿ ಹತ್ರ ಬಂದುಬಿಟ್ಟು ಸೀಮಾ ಕ್ಷಮೆನ ಕೇಳ್ಕೊಳ್ತಿರ್ತಾಳೆ. ಏನಂದರೆ ದೃಷ್ಟಿ ಕಪ್ಪಾಗಿರೋದನ್ನು ವೈಟ್ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ಶರಾವತಿ ಮುಂದೆ ಹೇಳಿದ್ದು ನಾನೇ ದೃಷ್ಟಿ ಅಂಥೇಳಿ ಹೇಳ್ತಾ ಇರ್ತಾಳೆ. ದೃಷ್ಟಿಗೆ ಬೇಜಾರಾಗಿರುತ್ತೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲ್ಲ. ದತ್ತ ಬೇರೆ ಕಾಣ್ತಾ ಇರಲ್ಲ, ಹಾಗಾಗಿ ಬೇಜಾರು ಮಾಡ್ಕೊಂಡಿರ್ತಾಳೆ ದೃಷ್ಟಿ. ಸೀಮಾ ಅಕ್ಕ ನಂದು ತಪ್ಪಾಯಿತು, ಕ್ಷಮಿಸು ಅಕ್ಕ ನನ್ನ, ನಾನು ನಿನ್ನ ಬಣ್ಣದ ಬಗ್ಗೆ ಬಾಯಿ ಬಿಟ್ಟಿದ್ದು ನಾನೇ, ಹಾಗೆ ನನ್ನ ಜೀವ ಉಳಿಸ್ಕೊಳ್ಳೋಸ್ಕರ ನಿನ್ನನ್ನು ನಾನು ಬಲಿ ಪಶು ಮಾಡಿದೆ ಅಕ್ಕ, ಸಾರಿ ಅಕ್ಕ ಅಂತೆಲ್ಲ ಕೇಳ್ತಾ ಇರ್ತಾಳೆ ದೃಷ್ಟಿ. ಮತ್ತು ದತ್ತನ ಹುಡುಕಾಟದಲ್ಲಿ ಇವಳ್ದೊಂದು ಪ್ರಾಬ್ಲಮ್ಮಲ್ಲಿ ಎರಡರ ನಡುವೆ ದೃಷ್ಟಿನೇ ಹಾಳಾಗಿತ್ತು. ಸಾರಿ ಅಕ್ಕ, ಇನ್ಮೇಲೆ ಈ ಥರ ಮಾಡಲ್ಲ ಅಂತ ಎಲ್ಲ ಹೇಳಿ ಕೇಳ್ಕೊಳ್ತಿರ್ತಾಳೆ. ಹಾಗಾಗಿ ದೃಷ್ಟಿ ಏನು ಮಾಡ್ತಾಳೆ ಅಂತ ನೋಡೋದಾದರೆ ದೃಷ್ಟಿಗೆ ತುಂಬಾ ಕೋಪ ಬಂದುಬಿಟ್ಟಿರುತ್ತೆ. ನನ್ನ ಬಣ್ಣದ ವಿಚಾರ ನೀ ಯಾಕೆ ಅವ್ರ ಮುಂದೆ ಹೇಳಕ್ಕೆ ಹೋಗ್ದಿ ಅಂತೇಳ್ಬಿಟ್ಟು ಪಡಾರ್ ಅಂತೇಳಿ ಸೀಮಾಗೆ ಹೊಡೆದು ಬಿಡ್ತಾಳೆ. ಅಷ್ಟೊತ್ತಿಗೇನೆ ಎಷ್ಟು ಕ್ಷಮೆ ಕೇಳಿದ್ರು ಕ್ಷಮಿಸ್ತಾಳೆ ಏನು ಅಂತ ನೋಡೋಣ. ಇದೇ ಥರ ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.